ಗೌರ್ಮೆಂಟ್ ನೌಕರಿ ಹಿಡಿಬೇಕಂತ ಏನಾರು ನೀವು ಕನಸು ಕಂದಿರಿ ಅಂತಂದ್ರ ಇಂಥವು ಕ್ವಶನ್ಸ್ ಅನ್ನ ಸಾಲ್ವ್ ಮಾಡೋದನ್ನ ನೀವು ಕಲಿಬೇಕು. Reasoning ಆಗ್ಲಿ, ಮ್ಯಾಥ್ಸ್ ಆಗ್ಲಿ ಬಹಳ ಇಷ್ಟ ಪಡ್ಬೇಕಾಗ್ತದ. ಹಂಗಾರ ಕ್ವಶನ್ ಏನೈತಿ ನೋಡ್ರಿ. ಈ ರೀತಿ ಕ್ವಶನ್ ಬಂದಾಗ ಹೆದರುವಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ಪ್ರಿಪರೇಷನ್ ಕರೆಕ್ಟ್ ಆಗಿ ಮಾಡಿದ್ರೆ ಆಗ್ತೈತ್ರಿ. ಈಗ ಸ್ವಲ್ಪ ಇಂಥವು ಅಬ್ಸರ್ವ್ ಮಾಡ್ಬೇಕಾದ್ರೆ ಸ್ಕ್ವೇರ್ ನಂಬರ್ ಗೊತ್ತಿರ್ಬೇಕು. ಎರಡರ ಸ್ಕ್ವೇರ್ ಎಷ್ಟು ಆಗ್ತೈತ್ರಿ? 4 ಆಗ್ತೈತಿ. ನಾಲ್ಕರ ಸ್ಕ್ವೇರ್ ಎಷ್ಟು ಆಗ್ತೈತ್ರಿ? 16 ಆಗ್ತೈತಿ. ಇವೆರಡು ಕೂಡಿಸಿದಾಗ 20 ಆಗ್ತೈತ್ರಿ. ಅಂದ್ರೆ ಏನ್ ಮಾಡ್ಯಾನ, ಸ್ಕ್ವೇರ್ಗಳು ಮಾಡಿ ಕೂಡಿಸಿ ಇಟ್ಟ. ಹಂಗ ಇದನ್ನ ಏನ್ ಮಾಡ್ಯಾನ ನೋಡ್ರಿ, 3 ಸ್ಕ್ವೇರ್ 9 ಆಗ್ತೈತ್ರಿ, 9 ಸ್ಕ್ವೇರ್ 81 ಆಗ್ತೈತಿ. ಎರಡು ಕೂಡಿಸಿದ್ರೆ 90 ಆಗ್ತೈತಿ. ಏನಿಲ್ಲ, ಎಷ್ಟು ಇವೆರಡೂ ನಮಗ್ ಗೊತ್ತಾಯ್ತು. ಅದೇ ಹೆಂಗ ಅನ್ನೋದ. ಇನ್ನು ಮುಂದಿನ ಬಾಳ ಆರಾಮ್ಸೆ ಮಾಡೋಣ್ರಿ. 1 ಸ್ಕ್ವೇರ್ 1, 5 ಸ್ಕ್ವೇರ್ 25, ಎರಡು ಕೂಡಿಸಿದ್ರೆ 26 ಆಕೈತಿ. ಆಪ್ಷನ್ B2 ಆಗ್ತೈತಿ. ಇಂಥ ಕ್ವಶನ್ SSC ಒಳಗಾಗ್ಲಿ, RPF ಆಗ್ಲಿ, ರೈಲ್ವೇಸ್ ದಾಗ ಆಗ್ಲಿ ಫೇವರೇಟ್ ಕ್ವಶನ್ ಆಗಿರ್ತಾವ. ಹಂಗಾರೆ ಈ ಕ್ವಶನ್ ಹೆಂಗಿರ್ತೈತಿ ಇದನ್ನ ಸಾಲ್ವ್ ಮಾಡೋಣ್ರಿ. ಬಹಳ ಅಂದ್ರೆ ಬಹಳ ನೀವು ದೊಡ್ಡ ಪ್ರಮಾಣದಾಗ ಥಿಂಕ್ ಮಾಡ್ಬೇಕಾದ ಅವಶ್ಯಕತೆ ಏನಿಲ್ಲ, ಬಹಳ ಆರಾಮ್ಸೆ ಬಿಡಿಸಬಹುದ್ರಿ. 5 6 30, 34 120, 120ನ್ನ 10ರಲ್ಲಿ ಡಿವೈಡ್ ಮಾಡಿದ್ವು ಅಂತಂದ್ರೆ 12 ಬರ್ತದೆ. ಹಂಗ ಸೇಮ್ ಟು ಸೇಮ್ 6 5 30, 37 210 ಆಗ್ತೈತಿ. 210ನ್ನ 10ರಲ್ಲಿ ಡಿವೈಡ್ ಮಾಡ್ರೆ 21 ಬರ್ತೈತಿ. ಸೇಮ್ ಇದನ್ನು ಹಂಗ ಮಾಡ್ಬೇಕ. 8 4 32, 32 10 320, 320ನ್ನ 10ರಲ್ಲಿ ಡಿವೈಡ್ ಮಾಡ್ರೆ ಎಷ್ಟು ಬರ್ತರಿ? 32 ಬತ್ತ. 32 ಯಾವ ಆಪ್ಷನ್ ದಾಗ? ಆಪ್ಷನ್ C3 ಒಳಗೈತಿ. ಹಿಂಗ ಸೇಮ್ ಟು ಸೇಮ್ ಇನ್ನೊಂದು ಕ್ವಶನ್ ಐತ್ರಿ, ಅದನ್ನ ನೀವ ಬಿಡಿಸ್ರಿ ನೋಡೋಣ ಹೇಳ್ರಿ. ಎಸ್, ಬಾಳ ಸಿಂಪಲ್ ಐತಿ. 5 4 ಕೂಡಿಸ್ರ 9, 5 4 20. ಈ ರೀತಿ ನೋಡ್ರಿ, ಎರಡು ಕೂಡಿಸಿ ಇಲ್ಲಿಟ್ಟಾನ, ಎರಡು ಇಂಟು ಮಾಡೇ ಇಲ್ಲಿಟ್ಟಾನ. ಹಂಗ ಸೇಮ್ ಟು ಸೇಮ್ ಇದನ್ನ ನೀವು ಬಿಡಿಸ್ರಿ. ಇಲ್ಲಿ ನೀವು ಸಕ್ಸಸ್ ಆಗ್ಬೇಕಾಗಿದ್ದು ಬೇಕಾಗಿದ್ದು ಏನಪ್ಪಾ ಅಂತಂದ್ರೆ ಒಂದ ಕೆಲಸ 1000 ಸಲ ಮಾಡೋದು, ರಿಪೀಟ್ ರಿಪೀಟ್ ಮಾಡೋದು. ಸಕ್ಸಸ್ ಆದವ್ರಿಗೆ ನಿಮಗೆ ಡಿಫರೆನ್ಸ್ ಏನ? ಜಸ್ಟ್ ಡಿಫರೆನ್ಸ್ ಅವ್ರು ಒಂದ್ ಕೆಲಸ 1000 ಸಲ ಮಾಡ್ತಾರೋ, ನೀವು ಬೇರೆ ಬೇರೆ ಕೆಲಸ ಮಾಡ್ಕೋತ ಹೋಗ್ತೀರಿ. ಅದಕ್ಕೆ ನಿಮ್ಗೆ ಫೇಲ್ಯೂರ್. ಅದಕ್ಕೆ ನೀವು ಸಕ್ಸಸ್ ಆಗ್ಬೇಕಾದ್ರೆ ಒಂದೇ ಕೆಲಸ ಮಾಡ್ರಿ, 100% ಸಕ್ಸಸ್. Thank you.